Hi friends, welcome to Shobha Ladies Fashion. Friends, ನಾನಿವತ್ತು ಸಿಂಪಲ್ ಆಗಿರುವಂಥ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ ನೋಡಿ. ಈ ಥರ ಬರುತ್ತೆ ಸ್ಲೀವ್ ಡಿಸೈನ್ ಇದು ನೋಡಿ. ಸ್ಲೀವ್ಗೆ ಈ ಥರ ಬರುತ್ತೆ ಸಿಂಪಲ್ಲಾಗಿ. ಇದೆಲ್ಲ ಹ್ಯಾಂಡ್ ವರ್ಕಲ್ಲಿ ಬರುತ್ತಲ್ವ, ಮುಡಿಕುಟ್ಟು ಡಿಸೈನ್ ಅಂತಾರಲ್ವ, ಆ ಡಾಟ್ಸ್ ಇದು. ತುಂಬ ಚೆನ್ನಾಗಿದೆ ಇದು ನೋಡಿ. ಇದು ಸ್ಟಿಚಿಂಗ್ ಮಾಡಿ ಹಾಕ್ಕೊಂಡ್ಮೇಲೆ ಇದು ಲುಕ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ಸ್ಟಿಚ್ ಮಾಡಿ ಹಾಕ್ಕೊಂಡಿರ್ತೀವಲ್ಲ, ಆಗಿನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಲೀವ್ ಡಿಸೈನು ನೋಡಿ. ಇದು ಬಂದು ಬ್ಯಾಕಿಗೆ ಈ ಥರ ಬರುತ್ತೆ, ಬ್ಯಾಕು ಫ್ರಂಟು ಈ ಥರ ಬರುತ್ತೆ. ಸ್ಟಿಚಿಂಗ್ ಮಾಡಿ ಹಾಕ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ. ಹಾಗೆ ಇದು ಕಾಸ್ಟ್ ಕೂಡ ತುಂಬಾ ಕಡಿಮೆ ಇದೆ, ತುಂಬ ಜಾಸ್ತಿ ಏನಿಲ್ಲ. ಹಾಗೆ ಇದ್ರ ಸ್ಯಾರಿ ಕೂಡ ಸಿಂಪಲ್ ಸ್ಯಾರಿನೇ, ಇದೇನು ಗ್ರ್ಯಾಂಡ್ ಸ್ಯಾರಿ ಅಲ್ಲ. ಹಾಗೆ ಸ್ಯಾರಿ ಕೂಡ ತೋರಿಸ್ತೀನಿ ನೋಡಿ. ಅದು ಇದ್ರದ್ದು ಸ್ಯಾರಿ ಬಂದು ನೋಡಿ ಈ ಥರ ಇರುತ್ತೆ. ಈ ಸ್ಯಾರಿ ಎಲ್ಲ ನೀವು ನೋಡಿರ್ತೀರಲ್ವ, ತುಂಬ ಸಿಂಪಲ್ ಸ್ಯಾರಿ ಇದು. ಅದಕ್ಕೆ ನಾನು ಈ ಥರ ಸಿಂಪಲ್ಲಾಗಿರುವಂಥ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಮಾಡಿದ್ದೀನಿ. ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಸಿಂಪಲ್ಲಾಗಿ ಇರುತ್ತೆ. ಹಾಗೆ ಪ್ರೈಸ್ ಕೂಡ ತುಂಬ ಕಡಿಮೆ ಇರುತ್ತಲ್ವ, ಹಾಗಾಗಿ ತುಂಬ ಕಾಸ್ಟ್ಲಿ ಸ್ಯಾರಿ ಆದರೆ ಸ್ವಲ್ಪ ಕಾಸ್ಟ್ಲಿ ಡಿಸೈನ್ ಹಾಕ್ಕೋಬೋದು. ಇದು ಸಿಂಪಲ್ ಸ್ಯಾರಿ ಅಲ್ವಾ, ಹಾಗಾಗಿ ನಾನು ಸಿಂಪಲ್ಲಾಗಿರುವಂಥದ್ದೇ ವರ್ಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಇದು ಸ್ಟಿಚಿಂಗ್ ಮಾಡಾದಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆ ಇವತ್ತು ಗುರುವಾರ ಸಿಂಪಲ್ಲಾಗಿರುವಂಥ ರಂಗೋಲಿ ಹಾಕಿದ್ದೀನಿ, ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತು ಮಳೆ ಕೂಡ ಬರ್ತಾ ಇದೆ. ಹಾಗೆ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆ ಮಾಡಿದ್ದೆ. ಮಕ್ಕಳೆಲ್ಲ ಹೋದರು, ಅವ್ರಿಗೆಲ್ಲ ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಕಳಿಸಿದ್ದೀನಿ. ಈಗ ಟೈಮ್ 9:30 ಆಯಿತು. 12 ಗಂಟೆ ಅಷ್ಟರಲ್ಲಿ ನಾನು ಮನೆಯಲ್ಲಿರೋ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗಬೇಕು. ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿದೆ, ಅಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿದೆ. ಹಾಗೆ ಟೈಲರಿಂಗ್ ಕ್ಲಾಸವ್ರು ಕೂಡ ಬರ್ತಾರೆ.
ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಜಡಿ ಮಳೆ ಬರ್ತಾನೇ ಇದೆ. ನಾನೀಗ ಟೈಲರಿಂಗ್ ಕ್ಲಾಸಿಗೆ ಬಂದಿದ್ದೀನಿ. ಅಂದರೆ ಸ್ವಲ್ಪ ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಹಾಗೆ ಟೈಲರಿಂಗ್ ಕ್ಲಾಸ್ ಅವ್ರು ಬರ್ತಾರೆ ಅಂತೇಳಿ ಬೇಗ ಬಂದಿದ್ದೀನಿ. ಸ್ವಲ್ಪ ಅವ್ರು ಬರೋಕ್ಕೂ ಮುಂಚೆ ನಾನು ಬೇಗ ಬಂದಿದ್ದೀನಿ. ಇವತ್ತು ಒಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತೇಳಿ ಅವ್ರು ಬರೋ ಅಷ್ಟರಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಈಗ ನಮ್ಮ ಮುನಿರತ್ನ ಬಂದಿದ್ದಾಳೆ ನೋಡಿ. ಇವತ್ತು ಒಂದು ಅಂಬ್ರೆಲಾ ಸ್ಲೀವ್ದು, ಡಬಲ್ ಲೇಯರ್ದು ಅಂಬ್ರೆಲಾ ಸ್ಲೀವ್ ಬರುತ್ತಲ್ವ, ಅದು ಒಂದು ಪಾಪುಗೆ ಸ್ಟಿಚ್ ಮಾಡ್ಕೊಂಡು ಬಂದಿದ್ದಾಳೆ.
ತುಂಬ ಚೆನ್ನಾಗಿದೆ ನೋಡಿ. ತುಂಬ ಖುಷಿ ಆಯಿತು.
ನಾನು ವೀಡಿಯೋ ಮಾಡೋದು ಫೋನ್ ತಗೊಂಡ್ರೆ
ಸಾಕು, ಅವಳು ಬೇಡ ಬೇಡ ಅಂತ ಇರ್ತಾಳೆ ನೋಡಿ. ಇವಾಗಲೂ ಅಷ್ಟೇ ಬೇಡ ಮಾಡಬೇಡ ಅಂತ ಇದ್ದಾಳೆ, ಆದರೂ ಕೂಡ ನಾವು ಮಾಡಿದ್ದೀವಿ. ಈ ಕಡೆ ಸ್ವಾತಿ ಅವಳ ಪಾಡ್ಗೆ ಅವಳು ಸ್ಟಿಚ್ ಮಾಡ್ತಾಯಿದ್ದಾಳೆ ನೋಡಿ. ಇಲ್ಲಿ ಮಂಜುಳಾ ಬ್ಲೌಸ್ಗೆ ಎಮ್ಮಿಂಗ್ ಮಾಡ್ತಾಯಿದ್ದಾಳೆ ನೋಡಿ. ಅಂಬ್ರೆಲಾ ಸ್ಲೀವ್ದು ಈ ಥರ ಬರುತ್ತೆ. ಇದು ಆಲ್ರೆಡಿ ಒಂದು 3-4 ಹೊಲ್ದಿದ್ದಾಳೆ ಈ ಥರ ಚಿಕ್ಕ ಮಕ್ಕಳದು, ತುಂಬ ಚೆನ್ನಾಗಿ ಬಂತು. ಡಬಲ್ ಲೇಯರ್ ಅಂಬ್ರೆಲಾ ಸ್ಲೀವ್ ಇದು ನೋಡಿ, ತುಂಬ ಚೆನ್ನಾಗಿದೆ ಇದು ನೋಡಿ. ಇವತ್ತು ಮುನಿರತ್ನ ಮತ್ತು ಅರ್ಚನಾ ಕೂಡ ಬಂದಿದ್ದಾರೆ ಫ್ರೆಂಡ್ಸ್. ಹಾಗೆ ಇವತ್ತು ತುಂಬ ದಿನಗಳ ನಂತರ ನಮ್ಮ ಪೂಜಾಗೆ ತಲೆ ಬಾಚ್ತಾ ಇದ್ದೀನಿ ನೋಡಿ. ಡಿಸೈನ್ ಜಡೆ ಹಾಕ್ತಾಯಿದ್ದೀನಿ. ಅದು ಹೇಗೆ ಹಾಕೋದು ಅಂತ ತೋರಿಸ್ತೀನಿ ಬನ್ನಿ, ನೀವು ನೋಡ್ಕೊಳ್ಳಿ. ಸಿಂಪಲ್ಲಾಗಿರುವಂಥದ್ದು ಒಂದು ಸಾಗರ್ ಜಡೆ ಹಾಕ್ತಾಯಿದ್ದೀನಿ. ನನಗಂತೂ ಈ ಥರ ಜಡೆ ಹಾಕ್ಕೊಳ್ಳೋದಕ್ಕೆ ತುಂಬ ಇಷ್ಟ. ಹಾಗೆಲ್ಲ ತುಂಬ ಸರಿ ಹಾಕ್ಕೊತಾ ಇದ್ದೆ, ಆದರೆ ಹೀಗೆಲ್ಲ ಹಾಕೋರು ಯಾರೂ ಇಲ್ಲ, ಹಾಗಾಗಿ ಹಾಕ್ಕೊಳಲ್ಲ. ಮೊದಲೆಲ್ಲ ತುಂಬ ಜಾಸ್ತಿ ಇದೇ ಥರನೇ ನಾನು ಹಾಕ್ಕೊತಾ ಇದ್ದಿದ್ದು. ಅಂದರೆ ನಮ್ಮಮ್ಮ ಹಾಕ್ತಾಯಿದ್ರು ಆವಾಗ ಜಾಸ್ತಿ ಇದೊಂದೇ ಹಾಕ್ತಾಯಿದ್ದಿದ್ದು. ಈಗಲೂ ಇಷ್ಟ ಆ ಥರ ಹಾಕ್ಕೊಳ್ಳೋದಕ್ಕೆ, ಆದರೆ ಯಾರೂ ಹಾಕೋರಿಲ್ಲ.
ಹಲೋ, ನೀನೆಲ್ಲ ಎತ್ಕೊಂಡು ಹೋಗ್ತಿದ್ದೆ ಬಾಯಲ್ಲಿ. ಗೈಸ್, ಎಷ್ಟೋ ದಿನಗಳಾದ್ಮೇಲೆ ನಮ್ಮಮ್ಮ ನನಗೆ ತಲೆ ಬಾಚಿದ್ದಾರೆ ನೋಡಿ, ಯಾವ ಥರ ಹಾಕಿದ್ದಾರೆ.
ಸಾಗರ್ ಜಡೆ ತುಂಬ ವರ್ಷಗಳ ನಂತರ ನಮ್ಮ ಪೂಜೆಗೆ ತಲೆ ಬಾಚ್ತಾ ಇದ್ದೀನಿ.
ನಮ್ಮಮ್ಮ ಜಡೆ ಹಾಕ್ಬೇಕಂದ್ರೇನೆ ಆಗಲ್ಲಂತೆ ಗೈಸ್.
ನಂಗೆ ಅಷ್ಟೊಂದು ಪೇಷನ್ಸ್ ಇಲ್ಲ ತಲೆ ಬಾಚೋದು ಅಂದರೆ. ನಮಗೆ ಮಾಡ್ಕೊಳ್ಳೋದೇ ಕಷ್ಟ, ನಿಂಗೆಲ್ಲಿ ಮಾಡೋದು?
ನಮ್ಮಮ್ಮ ನನಗೆ ಜಡೆ ಹಾಕೋದು ಬಿಟ್ಟಿದ್ದೆ. ನಾನು ಚೆನ್ನಾಗಿ ಹೇರ್ ಸ್ಟೈಲ್ ಮಾಡೋದು ಕಲ್ತ್ಕೊಂಡೆ ನನಗೆ ನಾನೇ.
ಹೋಗ್ಲಿ ಬಿಡು, ಅಷ್ಟು ಮಾತ್ರ ನಿಮ್ಮ ಕೆಲಸ ನೀವೇ ಮಾಡ್ಕೋಬೇಕು ಅಷ್ಟೇ.
ಅಷ್ಟೇ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು.
ಕರೆಕ್ಟ್. ಅದೇ ಮೊನ್ನೆ ವಿಡಿಯೋದಲ್ಲೆಲ್ಲ ಹೇಳಿರೋದು. ಫ್ರೆಂಡ್ಸ್, ಚೆನ್ನಾಗಿದೆ ಜಡೆ ನೋಡಿ. ಸಾಗರ್ ಜಡೆ ಹಾಕಿದ್ದೀನಿ ಇವತ್ತು ಸಿಂಪಲ್ ಆಗಿ.
ಇವರು ಇವತ್ತು ಬೇರೆ ಏನೋ ಮಾಡೋದಕ್ಕೋಗಿ ಈ ಹೇರ್ ಸ್ಟೈಲ್ ಮಾಡಿದ್ದಾರೆ ಇವಾಗ ನನಗೆ ಇವರು.
ಅಷ್ಟು ಪೇಷನ್ಸ್
ಸರಿ ನಾನು ತರ್ಸು.
Hi friends, welcome to Shobha Ladies Fashion. Friends, ಇವತ್ತು ನಮ್ಮ ಜೊತೆ ಇದ್ದಾರೆ ಅಮ್ಮು ಕುಟ್ಟಿ ಅಂತ ನೋಡಿ. ಇವ್ರದ್ದು ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ತುಂಬ ಚೆನ್ನಾಗಿ ರೀಲ್ಸ್ ಮಾಡ್ತಾಳೆ ಇವಳು. ಇವಳ ಹೆಸರು ಪ್ರಗತಿ ಅಂತ, ಚಾನಲ್ ಹೆಸರು ಬಂದು ಅಮ್ಮು ಕುಟ್ಟಿ ಅಂತ. ಇವಳ ಚಾನಲ್ ಲಿಂಕ್ ಹಾಕಿರ್ತೀನಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆಲ್ಲ ಯಾರು ಸಪೋರ್ಟ್ ಮಾಡ್ತೀರೋ ಎಲ್ಲ ಅವಳಿಗೂ ಕೂಡ ಸಪೋರ್ಟ್ ಮಾಡಿ. ನಿನ್ನ ಹೆಸರು?
ಎಕ್ಸ್ಪ್ರೆಷನ್ಸ್ ಎಲ್ಲ ಚೆನ್ನಾಗಿ ಕೊಡ್ತಾಳೆ ಗೈಸ್ ಪ್ರಗತಿ, ಸೂಪರಾಗಿ ಕೊಡ್ತಾಳೆ ಎಕ್ಸ್ಪ್ರೆಷನ್ಸ್. ಅವಳು ರೀಲ್ಸ್ ನೋಡಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಇವತ್ತಿಂದ ನಾನು ಕೊರಿಯೋಗ್ರಾಫರ್ ಆಗಿದ್ದಾಳೆ ಇವಳು, ಗೊತ್ತಾ?
ಶಾರ್ಟ್ಸ್
ಫಸ್ಟ್ ಟೈಮ್ ನಾನು ಸೇರಿಸ್ಕೊಂಡು ರೀಲ್ಸ್ ಮಾಡಿದ್ದಾಳೆ. ಅಪ್ಲೋಡ್ ಮಾಡ್ತಾರೆ ನೋಡಿ ಗೈಸ್ ರೀಲ್ಸು.
ಹಾಗೆ ಶಾರ್ಟ್ಸಲ್ಲಿ ಕೂಡ ತುಂಬ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹೇಳು, ನಿನ್ನ ಹೆಸರೇನು ಎಲ್ಲ ಹೇಳ್ಬೇಕು.
ನಿನ್ನ ಕ್ವಶನ್ಸ್ ಕೇಳ್ತಿಲ್ಲ ಯಾರು, ಕೈಗೆ ಕಟ್ಕೊಂಡಿದ್ಯಾ?
ನಿನ್ನ ಹೆಸರು ಹೇಳು, ನಿನ್ನ ಹೆಸರು ಹೇಳು.
Pragathi S Talwar.
ಹಾಂ, ಜೋರಾಗಿ ಹೇಳು, ಕೇಳಿಸ್ತಾ ಇಲ್ಲ ಅವ್ರಿಗೆ.
Pragathi S Talwar. Pragathi S Talwar.
Pragathi S Talwar.
Talwar.
Okay. ಯಾವ ಸ್ಟ್ಯಾಂಡರ್ಡು?
Second standard.
ನಿಮ್ಮ ಚಾನಲ್ ಹೆಸರು ಹೇಳು.
Ammukutty.
ಅಮ್ಮ ಕುಟ್ಟಿ ಚಾನಲ್. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಬೇಕು, ಹೇಳು.
Subscribe to my YouTube channel ಅಂತ ಕೇಳ್ಬೇಕು ನೀನು.
Subscribe to my YouTube channel.
ಕೈ ಕಟ್ಕೊಬೇಡ, ಇಲ್ಲಿ ಸುಮ್ಮನೆ ಫ್ರೀ ಆಗಿರು. ಅವ್ರು ನಿನ್ನ ಕ್ವಶನ್ಸ್ ಕೇಳ್ತಾ ಇಲ್ಲ. ಓಕೆ,
ಫ್ರೆಂಡ್ಸ್, ಯಾವುದಾದ್ರೂ ಧಾರಾವಾಹಿಯಲ್ಲಿ ಚಾನ್ಸ್ ಇದ್ದರೆ ಇವಳು ಆ್ಯಕ್ಟ್ ಮಾಡ್ತಾಳೆ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾಳೆ. ಯಾರಾದರೂ ಚಾನ್ಸ್ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಳೆ. ನಮ್ಮ ಸೀತಾರಾಮದಲ್ಲಿ ಸಿಹಿ ಮಾಡ್ತಾಳಲ್ವ, ಅದೇ ಥರನೇ ಇವಳು ಮಾಡ್ತಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ. ನೀವು ಶಾರ್ಟ್ಸಲ್ಲಿ ನೋಡಿ ತುಂಬ ಗೊತ್ತಾಗುತ್ತೆ. ಹಾಗೆ ಅವಳ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅದರಲ್ಲೂ ಕೂಡ ಗೊತ್ತಾಗುತ್ತೆ ಅವಳು ಎಷ್ಟು ಟ್ಯಾಲೆಂಟ್ ಅಂತ. ನಮಗಂತೂ ತುಂಬ ಖುಷಿ ಆಯಿತು. ಇಷ್ಟು ವಯಸ್ಸಿಗೆ, ಇಷ್ಟು ಚಿಕ್ಕ ವಯಸ್ಸಿಗೆ ತುಂಬ ಚೆನ್ನಾಗಿ ಇದು ಮಾಡ್ತಾಳೆ. ಪ್ರತಿಯೊಂದೂ ಅಷ್ಟೇ, ಹೇಳ್ಕೊಡೋ ಅಷ್ಟೇ ಅಲ್ಲ, ಒಂದು ಸರಿ ನೋಡಿದ ತಕ್ಷಣವೇ ಮಾಡ್ತಾಳೆ, ಅದು ತುಂಬ ಖುಷಿ ಆಗುತ್ತೆ. ಒಂದು ಸರಿ ಅವಳ ಚಾನಲ್ಗೆ ಹೋಗಿ ನೋಡಿ.
Bye.
Bye friends.
Bye guys.